ಕಳ್ತನ ಆಗೋಂಥ ದೇವಸ್ಥಾನ.
ಆತಲೇ ಇರ್ತದೆ.
ವರ್ಷಕ್ಕೊಂದ್ಸರಿ ಆಗ್ತೈತೆ.
ಕಾಯಿ ಮೇಲೆ ಬಳ್ಕೊಂಡು ಅದೇ ಹೋಗ್ಯಾರೆ.
ಹಾಂ, ಏನ ಬೇಗ ಹಾಕಿದ್ದು ಇದನ್ನೆಲ್ಲ ಹೊಡೆದ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ವಾ ನೀವು?
ಗೊತ್ತಿಲ್ಲ ಕಳ್ಳ ಯಾರು ಅನ್ನೋದು.
ನಮಸ್ಕಾರ, ನಾನು ನಿಮ್ಮ MANJU POWERSTAR. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಯಿತು ಸ್ನೇಹಿತರೆ, ಇವತ್ತಿನ ವಿಷಯ ಬಂದು ನೀವು ಕೇಳಿದ್ದೀರಾ, ವರ್ಷಕ್ಕೊಮ್ಮೆ ಕಳ್ತನ ಆಗೋಂಥ ದೇವಸ್ಥಾನ. ಅದು ಪೊಲೀಸರ ಅತಿಥಿ ಯಾವಾಗ ಆಗ್ತಾನೋ ಆ ಕಳ್ಳ ಗೊತ್ತಿಲ್ಲ. ಆ ದೇವಸ್ಥಾನ ಎಲ್ಲ ತೋರಿಸ್ತೀನಿ, ಹಂಗೆ ಮುಂದೆ ಕಂಟಿನ್ಯೂ ಮಾಡಿ ವಿಡಿಯೋ ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ಇದು ಶನಿಮಹಾತ್ಮನ ದೇವಸ್ಥಾನ, ಕೊರಟಗೆರೆ ತಾಲೂಕು ಬಿಡಿ ಪುರದಿಂದ ದೊಡ್ಡಬಳ್ಳಾಪುರ ಹೋಗೋ ರೋಡ್ ಇದು. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷನೂ ಉಂಡಿ ಕಳ್ತನ ಆಗುತ್ತಂತೆ. ಇನ್ನೂ ಆ ಕಳ್ಳ ನಮ್ಮ ಪೊಲೀಸ್ನವ್ರ ಕೈಗೆ ಸಿಕ್ಕಿಲ್ಲ. ಮುಂದೆ ನೋಡಿ, ವರ್ಷಕ್ಕೊಂದ್ಸರಿ ಕಳ್ತನ ಆಗುತ್ತಂತೆ. ನೋಡಿ, ಇದೇ ದೇವಸ್ಥಾನ. ಸ್ವಾಮಿ, ಮೊನ್ನೆ ಕಳ್ತನ ಆಗಿತ್ತ ನಿಮ್ಮ ದೇವಸ್ಥಾನದಲ್ಲಿ?
ಹ್ಞೂ ಸರ್, ಅಯ್ಯೋ ವರ್ಷಕ್ಕೊಂದು ಕಿತ್ತ ಆತಲೇ ಇರ್ತದೆ.
ವರ್ಷಕ್ಕೊಂದ್ಸರಿ ಆಗ್ತೈತೆ.
ಕಾಯ್ಮೆ ಈಗ ಶ್ರಾವಣದಾಗ.
ಶ್ರಾವಣ ಮುಂಚೆನೇ ಆಗುತ್ತಾ?
ಹ್ಞೂ, ಇನ್ನೊಂದು ವಾರ ಆಯ್ತು ಅನ್ನಂಗೆ.
ಏನೇನು ಕಳ್ತನ ಆಗಿತ್ತು?
ಏ ಮೊನ್ನೆ ಈಗ ಕಣ್ಣು ಫಾರ್ಮೇಶೆ ಅವೆಲ್ಲ ಬಾಚ್ಕೊಂಡು ಉಂಡಿನೆಲ್ಲ ಬಳ್ಕೊಂಡು ಅದೇ ಹೋಗ್ಯಾರೆ.
ಹಾಂ, ಏನ ಬೇಗ ಹಾಕಿದ್ದು ಇದನ್ನೆಲ್ಲ ಹೊಡೆದಾಕಿಲ್ಲ ಬಿಸಾಕಿದ್ರಾ?
ಹ್ಞೂ.
ಕಟ್ ಮಾಡಿರೋದು.
ಎಲ್ಲ ಕಟ್ ಮಾಡಿಲ್ಲ ಸರ್, ಇದೊಂದೇ ಉಳಿದಿರೋದು ನೋಡಿ, ಎಲ್ಲ ಹಿಂಗೆ ಕಟ್ ಮಾಡಿಬಿಟ್ಟವ್ರು ನೋಡ್ರಿ.
ಹಾಂ ಹಾಂ ಆಗ್ತೈತೆ.
ನೋಡ್ರಿ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ವಾ ನೀವು?
ಅಯ್ಯೋ ಬಂದು ಎಲ್ಲ ಬರ್ಕೊಂಡು ಹೋಗೋದು.
ಹಾಂ.
ಪೊಲೀಸು ಎಷ್ಟು ವರ್ಷ ವರ್ಷನೂ ಕೊಡ್ತೀವಿ.
ಯಾರು ಕಳ್ಳರು ಸಿಕ್ಕಿಲ್ಲ?
ಇಲ್ಲ ಸರ್, ಇನ್ನ ಯಾರು.
ಪೊಲೀಸರು ಮಾಹಿತಿ ನಿಮಗೆ ಕೊಟ್ಟಿಲ್ಲ?
ಅದೇ ನಾವು ಹೇಳ್ದಾಗ ಹೇಳ್ತಾರೆ, ಇವತ್ತು ಬಂದಿದ್ರು.
ಹಾಂ.
ಎಲ್ಲ ಬರ್ಕೊಂಡು ಹೋದ್ರು. ಅದೇ BT police, ಅದೇ CC camera ಹಾಕ್ರಿ ಯಾರ.
ನೀವು ಇಲ್ಲಿನ ಗ್ರಾಮಸ್ಥರಾ?
ಹೌದು.
ಇಲ್ಲಿ ಕಳ್ತನ ಇರೋದು ನಿಜನಾ?
ಹಾಂ, ಗೊತ್ತು ಗೊತ್ತು.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಸುಮಾರು ಇದೇ ಗ್ರಾಮಸ್ಥರು ವರ್ಷ ವರ್ಷನೂ ಆಗ್ತಾನೆ ಇರ್ತೈತೆ.
ವರ್ಷ ವರ್ಷ ಆತಲೇ ಇರ್ತದೆ.
ನಿಮ್ಮ ಹೆಸರು?
ನರಸಿಂಹರಾಜ್ ಅಂತ ಬಿಟ್ಟು ಹೋಗ್ತಾರೆ, ಬಟ್ ಯಾರು ಸಿಗ್ತಿಲ್ಲ ಕಳ್ಳ ಯಾರು ಅನ್ನೋದು.
ಹಾಂ.
ಸುಮಾರು ಸರಿ, ಒಂದ್ ಸರಿ ಎಲ್ಲ ಆಗಿರೋದು.
ಉಂಡಿ ನೋಡಿ ಮುರಿದು ಬಿಸಾಕಿ.
ಸುಮಾರು ಸರಿ ಆಗಿರೋದು.
10 ಸಾರಿ ಆಗಿರೋದು.
10 ಸರಿ ಕಳ್ತನ ಆಯ್ತು.
ವರ್ಷ ವರ್ಷ ಆತಲೇ ಇರ್ತದೆ.
ವರ್ಷಕ್ಕೊಂದು ಸಾರಿ.
ಹಾಂ.
ಅಲ್ಲೇ 4 ವರ್ಷದಿಂದ.
ಬಿಡಿಪುರ Doddaballapura main road, Chunchanahalli cross and ಅದೇ ಗ್ರಾಮದಲ್ಲಿರುವಂಥ ದೇವಸ್ಥಾನ. ಇಲ್ಲಿನ ಕಳ್ಳ ಬೇಗ ಪೊಲೀಸ್ ಅತಿಥಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ.